ವಿಶ್ವ ಮಲೇರಿಯಾ ದಿನಾಚರಣೆ ಅಂಗವಾಗಿ ಬಳ್ಳಾರಿಯಲ್ಲಿಂದು ನಡೆದ ಮಲೇರಿಯಾ ಜಾಗೃತಿ ಜಾಥಾಕ್ಕೆ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾ ರಮೇಶ್ ಬಾಬು ಚಾಲನೆ ನೀಡಿದರು. ಈ ವೇಳೆ ವೈದ್ಯರಾದ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಡಾ Basavareddy, ಡಾ ಅಬ್ದುಲ್, ಡಾ ವೀರೇಂದ್ರ, ಈಶ್ವರ್ ದಾಸಪ್ಪ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಜಿಲ್ಲಾ ಆಸ್ಪತ್ರೆಯಿಂದ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಮಲೇರಿಯಾ ಕುರಿತು ಜನರಿಗೆ ಅರಿವು ಮೂಡಿಸಲಾಯಿತು.
ಅವರೇ, ಈ ಥರ ಎಲ್ಲ ನಮ್ಮ
ಸೊಳ್ಳೆ ಪರದೆಗಳನ್ನು ತಪ್ಪದೇ ಉಪಯೋಗಿಸಿ. ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಈಡಿಸ್ ಲಾರ್ವಾ
ಮಲೇರಿಯಾವನ್ನು ನಾವು ಈಗಾಗಲೇ ತಾವು 10 ವರ್ಷ ಸಾವಿರಾರು ಕೇಸುಗಳನ್ನು ನೋಡಿದ್ದೀವಿ.
ಆರೋಗ್ಯ ಅಧಿಕಾರಿ ರಮೇಶ್ ಬಾಬು, ಬಳ್ಳಾರಿ ಈಗಾಗಲೇ ಮಲೇರಿಯಾ ಮುಕ್ತ ಜಿಲ್ಲೆಯಾಗಿದ್ದು, ಇದು ಮರುಕಳಿಸುವ ಸಾಧ್ಯತೆ ಇರುವುದರಿಂದ ಜನರು ಜ್ವರ ಅಥವಾ ಇತರೆ ರೋಗ ಲಕ್ಷಣಗಳು ಕಂಡುಬಂದಲ್ಲಿ ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಅದರಿಂದ ಈವನ್ PHCಗಳಲ್ಲಿ WHO ಆಸ್ಪತ್ರೆಗಳಲ್ಲಿ ಈ ಗದಗಲ್ಲಿ ಜ್ವರ ಬರುವಂಥ ವ್ಯವಸ್ಥೆಗಳು ಜಿಲ್ಲೆಗಳಲ್ಲಿ ಯಾರೇ ಜ್ವರ ಬಂದಿದ್ದಾರೆ ಅಂದರೆ ತಕ್ಷಣವೇ ರಕ್ತ ಲೇಪನಗಳನ್ನು ತೆಗೆಯುವಂಥ ವ್ಯವಸ್ಥೆ ನಮ್ಮಲ್ಲಿ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಉಪಕೇಂದ್ರಗಳು ಮತ್ತು ಜಿಲ್ಲಾ ಆಸ್ಪತ್ರೆ ಆಗಲಿ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಇದೆ. ಅದ್ರ ಜೊತೆಯಲ್ಲಿ ಮಲೇರಿಯಾಗೆ ಈಗ ನೀಡ್ತಾ ಇರುವಂಥ ಟ್ರೀಟ್ಮೆಂಟ್ ಆಲ್ಸೋ ಪಾಸಿಟಿವ್ ಬಂದಿರುವಾಗ ತಕ್ಷಣವೇ ಕೊಡುವಂಥ ವ್ಯವಸ್ಥೆ ನಮ್ಮಲ್ಲಿ ಎಲ್ಲ ಆಸ್ಪತ್ರೆಗಳಲ್ಲಿ ಇದೆ.
ಒಂದು ಜ್ವರ, 3 ದಿವಸದ ಜ್ವರ ಇದ್ರೆ ಫಸ್ಟ್ ಟೆಸ್ಟ್ ಮಾಡಿಸೋದು ಮಲೇರಿಯಾ, ಡೆಂಗು.
ಡಾಕ್ಟರ್ ಬಸವರೆಡ್ಡಿ, ಇತ್ತೀಚಿನ ದಿನಗಳಲ್ಲಿ ಮಲೇರಿಯಾ ಜ್ವರದ ಪ್ರಮಾಣ ಕಡಿಮೆಯಾಗಿದೆ. ಆದರೆ ಕೀಟ ಬಾಧೆಗಳು ಇರುವುದರಿಂದ ಜನರು ನಿರ್ಲಕ್ಷ್ಯ ಮಾಡದೆ ಆರೋಗ್ಯದ ಕಡೆ ಗಮನ ಹರಿಸಬೇಕು ಎಂದು ಹೇಳಿದರು.
ಏನಾಗಿದೆ ಅಂದ್ರೆ ಇತ್ತೀಚೆಗೆ ನಾನು as a clinician I am telling my young engineers in our hospital, malaria ಅಂತ ನೆಗೆಟಿವ್ ಬಂದರೂ ಕೂಡ some times very rare cases ಒಂದು 4-5 ದಿವಸ ಆದ್ಮೇಲೆ ಕೂಡ ಎಲ್ಲ ಟ್ರೀಟ್ಮೆಂಟ್ ಕಡಿಮೆ ಆಗುತ್ತೆ. Next will go for a suspicious, ನಮ್ಗೆಲ್ಲೋ miss ಆಗಿದೆ ಅನ್ನೋ ಒಂದರಿಂದ ಡಿಟೆಕ್ಟ್ ಮಾಡೋಕ್ಕಾಗೋದ್ರಿಂದ clinically we do the anti malaria drugs ಕೊಡ್ತೀವಿ ನಾವು. ಕೊಟ್ಟಾಗ they are most of them are recovering. So we may not be able to detect, but ಇದು ಕೆಲವು ಸರಿ ನಮ್ಮನ್ನ ಕಣ್ ತಪ್ಪಿಸಿ ಬರ್ತಾ ಇದೆ, ಅಂದ್ರೆ we are detection ಮಾಡೋಕ್ಕಾಗ ಸಿಗ್ತಾ ಇಲ್ಲ, ಅಂಥವು ಕೇಸಸ್ಗಳು ಕೂಡ ಇದಾವೆ. ಸೊ ಆ ಡ್ರಗ್ಸ್ ಯೂಸ್ ಮಾಡಿ we are treating them.